Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ತುಂಬಾ ಜನ ಕೇಳಿರುವಂಥದ್ದು, ದಿಂಬಿನ ಕೆಳಗೆ ಒಂದು ಕೆಲವು ವಸ್ತುಗಳಿದೆ, ಅದನ್ನು ಇಟ್ಬಿಟ್ಟು ಮನ್ಕೊಳೋದ್ರಿಂದ ಜೀವನದಲ್ಲಿ ನಿಜವಾಗ್ಲೂ ಪರಿವರ್ತನೆ ಅನ್ನೋದು ಅಥವಾ ಒಳ್ಳೆಯ ಥರದ ಪರಿವರ್ತನೆ ಅನ್ನೋದಾಗತ್ತಾ, ಆಗೋದಕ್ಕೆ ಸಾಧ್ಯನಾ? ಆಗೋದಾದರೆ ಏನನ್ನ ಇಟ್ಕೊಂಡು ಮನ್ಕೋಬೇಕು, ಯಾವ ವಸ್ತುವನ್ನು ದಿಂಬಿನ ಕೆಳಗೆ ಇಟ್ಕೊಂಡು ಮನ್ಕೋಬೇಕು, ಈ ಥರ ತುಂಬಾ ಕನ್ಫ್ಯೂಷನ್ಸ್ ಇದೆ ತುಂಬ ಜನಕ್ಕೆ. ಅದ್ರ ಬಗ್ಗೆ ತುಂಬ ಜನನೂ ಆಲ್ರೆಡಿ ಹೇಳಿದ್ದಾರೆ, ಬಟ್ ಅಲ್ಲೂ ಸಹ ತುಂಬ ಜನಕ್ಕೆ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಸೊ ನಾನು ಹೇಳುವಂತಹ ವಸ್ತುಗಳಿದೆ, ಕೆಲವು ವಸ್ತುಗಳು ನಿಮಗೆ ನೀವು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಯಾವುದರಲ್ಲಿ ಪ್ರಾಬ್ಲಮ್ ಇದೆ ಅಥವಾ ಯಾವುದು ನಿಮಗೆ ಬೇಕು ಅಂತ ಅನಿಸುತ್ತೋ ಆ ವಸ್ತುನ ನೀವು ದಿಂಬಿನ ಕೆಳಗಡೆ ಇಟ್ಕೊಂಡು ಮನ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂತ ಅನ್ನೋದಾದರೆ ನಿಮ್ಮ ಜೀವನದಲ್ಲಿ ನಿಮ್ಗೆ ಏನು ಬೇಕು ಅಂತ ನೀವು ಅಂದ್ಕೊಂಡಿರ್ತೀರಲ್ಲ ಅದು ಸಿಗೋದಕ್ಕೆ ಶುರುವಾಗುತ್ತೆ. ಸೊ ಯಾವ ಥರ ಮಾಡಬೇಕು. ಆಮೇಲೆ ಇನ್ನೊಂದು ವಿಚಾರ ಹೇಳುವಂಥದ್ದು, ನಾವೀಗ ಯಾವುದೋ ಒಂದು ರೆಮಿಡಿಯನ್ನು ಹೇಳ್ತೀವಿ ಅಂತಂದರೆ ಅದು ನೀವು ಇಟ್ಕೊಂಡು ಮನ್ಕೊಳೋದ್ರಿಂದ ನಿಮಗೆ ಸಲ್ಯೂಷನ್ ಸಿಗುತ್ತೆ ಅಂತ ಅಲ್ಲ, ನಾನು ಹೇಳೋ ರೀತಿಯಲ್ಲಿ ಮಾಡೋದ್ರಿಂದ ಮಾತ್ರ ನಿಮಗೆ ಸಲ್ಯೂಷನ್ನ ಸಿಗುವಂಥದ್ದು. ಇದಕ್ಕೆ ಎಕ್ಸಾಂಪಲ್ ಹೇಳಬೇಕು ಅಂತ ಅನ್ನೋದಾದರೆ, ನೀವು ಬುಕ್ಕಿನ ಮುಂದೆ ಕುತ್ಕೋಬೋದು, ಹೌದಾ? ಆದರೆ ಬುಕ್ಕನ್ನು ತಗೊಂಡು ನೀವು ಓದ್ತಾನೂ ಇರ್ತೀರ, ಆದರೆ ನಿಮ್ಮ ಮೈಂಡಿಗೆ ಅದು ಹೋಗ್ತಾ ಇರೋದಿಲ್ಲ. ಕಾರಣ ಏನು ಅಂತಂದರೆ ಅಲ್ಲಿ ಒಂದು ಕಾನ್ಸಂಟ್ರೇಷನ್ ಅನ್ನೋದಿರೋದಿಲ್ಲ. ಅದೇ ಥರ ನಾವು ಏನೋ ಒಂದು ರೆಮಿಡಿನ ಹೇಳ್ತಾ ಇದ್ದೀವಿ ಅಂತ ಅನ್ನೋದಾದರೆ ಅದನ್ನು ಮಾಡಬೇಕಾದ್ರೆ ಆಗುತ್ತೆ ಅನ್ನೋ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನಿಮ್ಮಲ್ಲಿ ಇರಬೇಕು. ಇಲ್ಲ ಏನೋ ಹೇಳಿದರೆ ಟ್ರೈ ಮಾಡೋಣ ನೋಡೋಣ ಅಂತ ಅಂದ್ಕೊಂಡು ನೀವು ಮಾಡಿದಾಗ ನೋಡೋಣ ಅನ್ನೋ ಪದ ನಿಮಗೆ ಏನಾಗುತ್ತೆ ಅಂತಂದರೆ ಯೂನಿವರ್ಸ್ ಕಡೆಯಿಂದ ನೋಡೋಣ ಅಲ್ವಾ, ಸೊ ಅಲ್ಲಿಗಲ್ಲಿಗದು ಸ್ಟಾಪ್ ಆಗುತ್ತೆ. ಸೊ ನೀವು ಯಾವುದೇ ಒಂದನ್ನು ಮಾಡ್ತೀರಾ ಅಂತಂದರೆ ಒಳ್ಳೆ ಫೈತನ್ನು ಇಟ್ಕೊಂಡು ಮಾಡಬೇಕು, ನಂಬಿಕೆ ಇರಬೇಕು ನಿಮಗೆ. ಓಕೆ, ನಾವು ಹೇಳಿರುವಂತಹ ಕೆಲಸವನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಚೇಂಜಸ್ ಆಗುತ್ತೆ ಅಂತ ಅನ್ನೋದು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಂಬರ್ಬೇಕು. ಆಮೇಲೆ ನೀವು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಈ ಇನ್ಸ್ಟೆಂಟಾಗಿ ಇದರಿಂದ ರಿಸಲ್ಟ್ ಬರುತ್ತೆ ಖಂಡಿತ ಬರೋದಿಲ್ಲ, ಅದನ್ನು ಫಸ್ಟೇ ಹೇಳಿರ್ತೀನಿ. ಇದಕ್ಕೆಲ್ಲ ತನ್ನದೇ ಆದಂತಹ ಒಂದು ಟೈಮ್ ಅನ್ನೋದು ಬೇಕಾಗಿರುತ್ತೆ. ನಿಮ್ಮ ಮೈಂಡ್ಸೆಟ್ಟು ಸಹ ಅದ್ರ ಜೊತೆಗೆ ಮ್ಯಾಚ್ ಆಗುವಂಥದ್ದಿರುತ್ತೆ. ನಾವು ಅದನ್ನೆಲ್ಲ ಬಿಟ್ಬಿಟ್ಟು ಓಕೆ ಏನೋ ಹೇಳ್ತಾ ಇದ್ದಾರೆ ಮಾಡಿಬಿಡೋಣ, ಇದರಿಂದ ರಿಸಲ್ಟ್ ಬಂದ್ಬಿಡುತ್ತೆ, ಖಂಡಿತ ಬರೋದಿಲ್ಲ. ನಿಮಗೆ ರಿಸಲ್ಟ್ ಬೇಕು ಅಂತ ಅನ್ನೋದಾದರೆ ಹೇಳೋ ರೀತಿಯಲ್ಲಿ ನಂಬಿಕೆಯನ್ನು ಇಟ್ಟು ಮಾಡುವಂಥ ಕೆಲಸವನ್ನು ಮಾಡಬೇಕು. ತುಂಬ ಜನ ಕಮೆಂಟು ಮಾಡಿದ್ದೀರಾ, ಮೇಡಮ್ ಇದೆಲ್ಲ ವರ್ಕ್ ಆಗುತ್ತಾ, ಸುಮ್ಮನೆ ಹೇಳ್ತಾ ಇರ್ತೀರಾ ನೀವು ಅಂತ. ಖಂಡಿತ ಯಾವುದು ಸುಮ್ಮನೆ ಹೇಳ್ತಾ ಇರುವಂಥದ್ದು ಅಲ್ಲ, ನೀವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು. ಎಲ್ಲದೂ ವರ್ಕ್ ಆಗುತ್ತೆ, ಆದರೆ ನಿಮ್ಮ ಭಾವನೆ ಅದ್ರ ಜೊತೆಗೆ ಹೊಂದಾಣಿಕೆಯನ್ನು ಹೊಂದ್ಕೋಬೇಕು. ಹಾಗಾದರೆ ಇವತ್ತಿನ ವಿಚಾರಕ್ಕೆ ಬರೋಣ. ದಿಂಬಿನ ಕೆಳಗೆ ಯಾವ ವಸ್ತುವನ್ನು ಇಟ್ಕೊಂಡ್ರೆ ನಿಮ್ಗೆ ಏನು ಸಿಗುತ್ತೆ ಅಂತ ಅನ್ನೋದು. ಮೊದಲನೇ ವಸ್ತು ಅಂತ ಹೇಳೋದಾದರೆ ಏಲಕ್ಕಿ. ಏಲಕ್ಕಿಯನ್ನು ನೀವು ದಿಂಬಿನ ಕೆಳಗೆ ಇಟ್ಟು ಮಲ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡ್ಕೊಳೋದ್ರಿಂದ ಏನಾಗುತ್ತೆ ಅನ್ನೋದಾದರೆ ಸಂಪತ್ತು ಅನ್ನೋದು ನಿಮ್ಮ ಹತ್ರ ಬರೋದಕ್ಕೆ ಶುರುವಾಗುತ್ತೆ. ಸಂಪತ್ತು ಅನ್ನೋದು ವೃದ್ಧಿ ಆಗೋದಕ್ಕೂ ಸಹ ಶುರುವಾಗುತ್ತೆ. ಎರಡನೆಯದು ಅಂತ ಹೇಳೋದಾದರೆ ನಿಮಗೆ ಚಕ್ಕೆ. ಚಕ್ಕೆ ಅನ್ನೋದು ಸಹ ಎಲ್ಲರ ಮಲ್ಲೂ ಇರುತ್ತೆ. ನಿಮಗೆ ಸಮೃದ್ಧಿ ಬೇಕು, ಪ್ರಾಸ್ಪರಿಟಿ ಬೇಕು, ಏಳಿಗೆ ಆಗಬೇಕು ಅಂತ ಅನ್ನೋದಾದರೆ ನೀವೇನು ಮಾಡಬೇಕು, ಚಕ್ಕೆಯನ್ನು ದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕು. ನೆಕ್ಸ್ಟ್ ಹೇಳಬೇಕು ನಿಮಗೆ ಅಂತಂದರೆ ಲವಂಗವನ್ನು ಇಟ್ಕೊಂಡು ಮಲ್ಕೊಳ್ಳೋದ್ರಿಂದ ದಿಂಬಿನ ಕೆಳಗೆ ಏನಾಗುತ್ತೆ ಅಂತ ತಿಳ್ಕೋಬೇಕು. ನಿಮಗೆ ಏನು ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇರುತ್ತೆ, ಏನೋ ಪ್ರಾಬ್ಲಮ್ ಆಗ್ಬಿಡುತ್ತೆ ಅನ್ನೋ ಜೀವನದಲ್ಲಿ ಅಂತ ಅನ್ನಿಸ್ತಾ ಇರುತ್ತೆ, ರಕ್ಷಣೆ ಅನ್ನೋದಿರೋದಿಲ್ಲ. ಆ ರಕ್ಷಣೆ ಬೇಕು ನಿಮ್ಮ ಜೀವನದಲ್ಲಿ ಅಂತ ಅನ್ನೋದಾದರೆ, ಅಥವಾ ನಿಮ್ಗೇನೋ ಒಂದು ಆಗಬೇಕು ಅಂತ ಅನ್ನೋದಿರುತ್ತೆ, ಅಥವಾ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಆ ಒಂದು ಕೆಲಸ ಆಗಬೇಕು ಅಂತ ಅನ್ನೋದು ಏನಾದರೂ ನಿಮಗೆ ಆಗಬೇಕು ಅಂತ ಇದ್ದರೆ ನೀವು ಲವಂಗವನ್ನು ದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಹೇಳೋದಾದರೆ ಅರಿಶಿನ. ಅರಿಶಿನ ಎಲ್ಲರ ಮನೇಲೂ ಇರುತ್ತೆ. ಅರಿಶಿನ ಅಂತಂದರೆ ಪೌಡರ್ ಅಲ್ಲ, ಅರಿಶಿಣದ ಕೊಂಬೇನಿರುತ್ತೆ ಅದನ್ನು ದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳೋದ್ರಿಂದ ಪ್ರೀತಿ, ಒಬ್ಬೊಬ್ಬರಿಗೆ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಆಡುವಂಥದ್ದು ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ ಅಂತ ಅನ್ನೋದಾದರೆ, ಪ್ರೀತಿ ಅಂತ ಅನ್ನೋದ್ರೆ ಬರೀ ಗಂಡ ಹೆಂಡತಿ ಅಂತ ಹೇಳ್ತಾ ಇಲ್ಲ, ಮನೆಯಲ್ಲಿ ಪ್ರತಿಯೊಬ್ಬರ ಜೊತೆನೂ ಹೊಂದಾಣಿಕೆ ಅನ್ನೋದು ಇರಬೇಕಾಗುತ್ತೆ. ಆ ಹೊಂದಾಣಿಕೆ ಇಲ್ಲ ಅಂತ ಅನ್ನಿಸ್ತಾ ಇದೆ ನಿಮಗೆ ಅಂತ ಅನ್ನೋದಾದರೆ ನೀವು ಅರಿಶಿಣದ ಕೊಂಬೇನಿರುತ್ತೆ ಅದನ್ನು ದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಳುವಂಥದ್ದು. ಇನ್ನೂ ಹೇಳಬೇಕಂತಂದರೆ ಆಲ್ರೆಡಿ ಒಬ್ಬರು ಕಮೆಂಟ್ ಮೂಲಕನೂ ತಿಳ್ ತಿಳಿಸಿದ್ರು, ಮದುವೆ ಬೇಗ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ನೀವು ಅರಿಶಿಣದ ಕೊಂಬನ್ನು ಏನಂತೀರ ಆ ದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳೋದ್ರಿಂದನೂ ಸಹ ಮದುವೆ ಅಂತ ಅನ್ನೋದು ಬೇಗನೆ ಫಿಕ್ಸ್ ಆಗುತ್ತೆ. ಅದ್ರ ಜೊತೆಗೆ ನೀವು ಸ್ನಾನ ಮಾಡಬೇಕಾದ್ರೆ ನೀವೇನು ಮಾಡಬೇಕಂದ್ರೆ ಅರಿಶಿಣ ಪೌಡ್ರನ್ನ ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂತ ಅನ್ನೋದು ಮದುವೆ ಅನ್ನೋದು ಬೇಗ ಫಿಕ್ಸ್ ಆಗೋದಕ್ಕೆ ಅಥವಾ ಮಂಗಳ ಕಾರ್ಯ ಅನ್ನೋದು ಆಗೋದಕ್ಕೆ ಸಹಾಯವನ್ನು ಮಾಡುತ್ತೆ ಅಂತ ಹೇಳಬಹುದು. ನೆಕ್ಸ್ಟ್ ಹೇಳೋದಾದರೆ ನಿಮಗೆ ಜಾಕಾಯಿ, ತುಂಬ ಜನಕ್ಕೆ ಜಾಕಾಯಿ ಗೊತ್ತಿರುತ್ತೆ. ಆ ಜಾಕಾಯಿಯನ್ನು ತೊಗೊಂಬಂದು ಹೋಲಾಗಿ ಒಂದು ಪೂರ್ತಿಯಾಗಿ ಏನಿರುತ್ತೆ ಅದನ್ನೇನೆ ಜಾಕಾಯಿಯನ್ನು ದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳೋದ್ರಿಂದ ನಿಮ್ಮ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಏನೇನು ಇರುತ್ತೆ ಅದೆಲ್ಲವೂ ಸಾಲ್ವ್ ಹೋಗೋದಕ್ಕೆ ಶುರುವಾಗುತ್ತೆ. ಲಾಸ್ಟ್ ಅಂತ ಹೇಳೋದಾದರೆ ಅನಾನಸ್ ಹೂವು ಅಂತ ಗೊತ್ತಿರುತ್ತೆ ನಿಮಗೆ. ಅನಾನಸ್ ಹೂವು ಏನಿರುತ್ತೆ ಅದನ್ನು ನೀವು ದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳೋದಕ್ಕೆ ಶುರು ಮಾಡಿದ್ರೆ ನಿಮಗೆ ಏನೋ ಒಂದು ಗುಡ್ ನ್ಯೂಸ್ ಬರುವಂತಹ ಚಾನ್ಸಸ್ ಇರುತ್ತೆ ಅಥವಾ ಶುಭ ವಾರ್ತೆ ಬರುವಂತಹ ಚಾನ್ಸಸ್ ಇರುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲ ಶುಭ ಆಗೋದಕ್ಕೆ ಶುರುವಾಗುತ್ತೆ. ಸೊ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಎಲ್ಲ ಮಾಹಿತಿ ತುಂಬಾ ಇಂಪಾರ್ಟೆಂಟ್, ತಿಳ್ಕೊಳ್ಳಿ. ತಿಳ್ಕೊಂಡು ಇದರಲ್ಲಿ ನಿಮಗೆ ಯಾವುದರ ಅವಶ್ಯಕತೆ ಅತಿ ಅವಶ್ಯಕವಾಗಿದೆ ಅಂತ ಅನಿಸುತ್ತೋ ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಮೇಡಮ್ ಎಷ್ಟು ದಿನ ಮಾಡಬೇಕು ಅಂತ ಅಂದರೆ ಇಪ್ಪತ್ತೊಂದು ದಿನ ಮಾಡಬೇಕಾಗುತ್ತೆ. ಅದಾದ ನಂತರ ನಿಮಗೆ ಸ್ವಲ್ಪ ಸ್ವಲ್ಪವಾಗಿ ಚೇಂಜಸ್ ಅನ್ನೋದು ಕಾಣೋದಕ್ಕೆ ಶುರುವಾಗುತ್ತೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. namaskaram.